ಹಾಸನ ಜಿಲ್ಲೆ ಅರಸಿಕೆರೆ ತಾಲೂಕಿನ ಕುರುವಂಕ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟೀಯ ಉದ್ಯೋಗ ಖಾತ್ರಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು ಮೂಲಸೌಕರ್ಯಗಳ ಅಭಿವೃದ್ದಿಯಲ್ಲಿ ಮುಂಚೂಣಿಯಲ್ಲಿದೆ ಮನ್ರೇಗಾ ಯೋಜನೆಯಡಿ ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ ಶೌಚಾಲಯ ಕೆರೆ ಆಟದ ಮೈದಾನ ಇಂಗುಗುಂಡಿ ಸೇರಿದಂತೆ ಅಗತ್ಯ ಸೌಕರ್ಯಗಳ ಅಭಿವೃದ್ದಿ ಸೇರಿದಂತೆ ಸ್ಥಳೀಯರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಲಾಗಿದೆ ರೈತರಿಗೆ ಸಾಲ ನೀಡುವ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವು ನೀಡಲಾಗುತ್ತಿದೆ ಕುರುವಂಕ ಗ್ರಾಮದಲ್ಲಿ ಶೇಕಡಾ ಎಪ್ಪತ್ತರಷ್ಟು ಕಾಮಗಾರಿಗಳು ಮುಕ್ತಾಯಗೊಂಡಿದ್ದು ಜನರಲ್ಲಿ ಸಂತಸ ಮೂಡಿದೆ ದೂರದರ್ಶನದೊಂದಿಗೆ ನಿವಾಸಿ ಸಾವಿತ್ರಮ್ಮ ಕೇಂದ್ರ ಸರ್ಕಾರದಿಂದ ಶೆಡ್ ನಿರ್ಮಿಸಿಕೊಳ್ಳಲು ಹಣದ ನೆರವು ನೀಡಿದ್ದು ಅನುಕೂಲವಾಗಿದೆ ಎಂದರು ತುಂಬಾ ನಿವಾಸಿ ವಾಸು ನರೇಗಾ ಯೋಜನೆ ಅಡಿ ಗ್ರಾಮವನ್ನು ಅಭಿವೃದ್ಧಿ ಪಡಿಸಲಾಗಿದೆ ತಮಗೆ ಹಸುವಿನ ಕೊಟ್ಟಿಗೆ ನಿರ್ಮಿಸಿಕೊಡಲಾಗಿದೆ ಎಂದು ಹೇಳಿದರು ಅನುಕೂಲ ಮಾಡಿಕೊಟ್ಟರೆ ಹಿಂಗಾಗಿ ಕೇಂದ್ರ ಸರ್ಕಾರದವರೆಗೂ ಜಿಲ್ಲಾ ಪಂಚಾಯತ್ ಅವ್ರಿಗೂ ವಂದನೆಗಳು ಈಗ ಮಾಡಿಕೊಟ್ಟ ಮೇಲೆ ಬಹಳ ಅನುಕೂಲ ಆಗಿದೆ ಶಾಲಾ ಮುಖ್ಯೋಪಾಧ್ಯಾಯ ಸತ್ಯಪ್ಪ ಶಾಲಾ ಕಾಂಪೌಂಡ್ ಆಟದ ಮೈದಾನಗಳನ್ನು ಅಭಿವೃದ್ಧಿಪಡಿಸಿರುವುದು ಶಾಲಾ ಮಕ್ಕಳಲ್ಲಿ ಸಂತಸ ತಂದಿದೆ ಎಂದರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಬಾಲಕೃಷ್ಣ ನಾಯ್ಕ ಗ್ರಾಮದಲ್ಲಿ ಶೌಚಾಲಯ ರಸ್ತೆ ಕೆರೆ ಅಭಿವೃದ್ಧಿ ಸೇರಿದಂತೆ ಮೂಲಸೌಕರ್ಯ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ ಎಂದು ಹೇಳಿದರು ಕಾಮಗಾರಿಗಳನ್ನು ಪ್ರಗತಿ ಸಾಧಿಸಿದ್ದೇವೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಐದು ಲಕ್ಷ ರೂಪಾಯಿಯಲ್ಲಿ ಎರಡ್ ಸಾವಿರದ ಸಾಲಿನಲ್ಲಿ ಉದ್ಯಾನವನ ನಿರ್ಮಾಣ ಮಾಡಿರುತ್ತೇವೆ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ನರೇಗಾ ಯೋಜನೆಯಡಿ ಬಿಡುಗಡೆಯಾಗಿದ್ದ ಹಣವನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಿಕೊಂಡಿದ್ದು ಬಹುತೇಕ ಕಾಮಗಾರಿಗಳು ಪೂರ್ಣಗೊಂಡಿವೆ ಬಾಕಿ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು ಮತ್ತೆ ರೇಷ್ಮೆ ಇಲಾಖೆಯ ಕಾಮಗಾರಿಗಳು ಸೇರಿ ಸಮುದಾಯ ಕಾಮಗಾರಿಗಳಿಗೆ ನಾವು ಹೆಚ್ಚು ಹೊತ್ತುಗಳನ್ನು ಇದರಲ್ಲಿ ಶಾಲಾ ಅಭಿವೃದ್ಧಿ ಕಾಮಗಾರಿಗಳಾಗ ಕಾಂಪೌಂಡ್ ಇರ್ಬೋದು ಶಾಲಾ ಆಟದ ಮೈದಾನ ಅಡಿಗೆ ಕೋಣೆ ಅಂತ ಕಾಮಗಾರಿಗಳನ್ನು ತಗೊಂಡು ನಾವು ಪ್ರಗತಿಯನ್ನು ಮಾಡ್ತಾ ಇದ್ದೀವಿ